ಹಾಯ್ ಎಲ್ರಿಗೂ, ನಾವಿವತ್ತು ಬಂದಿದ್ದೀವಿ Sydney. Welcome to my YouTube channel. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ವಾ, ಒಪೆರಾ ಹೌಸ್ ಎಲ್ಲ ಹೋಗಿ ನೋಡ್ಕೊಂಬಂದ್ವಿ, ನೆಕ್ಸ್ಟ್ ಟೈಮು ಹೋದಾಗ ನಿಮಗೂ ತೋರಿಸ್ತೀನಿ ಅಂತ. ಸೊ ಹಾಗಾಗಿ ಏರ್ಪೋರ್ಟಿಂದ ಡೈರೆಕ್ಟ್ ಒಪೆರಾ ಹೌಸ್ ಹತ್ರನೇ ಬಂದಿದ್ದೀವಿ. ಒಪೆರಾ ಹೌಸ್ ಮತ್ತು ಹಾರ್ಬರ್ ಬ್ರಿಡ್ಜ್ ಹತ್ರ ಎಷ್ಟೋ ಮೂವಿಗಳು ತೆಗೆದಿದ್ದಾರೆ. ಅದರಲ್ಲಿ ಪುನೀತ್ ರಾಜ್ಕುಮಾರ್ದೊಂದು ಇವಾಗ ರೀಸೆಂಟಾಗಿ ಮೂವಿ ಬಂತಲ್ಲ, ರಾಜ್ಕುಮಾರ್ ಮೂವಿ, ಅದು ಇಲ್ಲೇ ಶೂಟಿಂಗ್ ಆಗಿರೋದು. ಇದೇ ನೋಡಿ ಹಾರ್ಬರ್ ಬ್ರಿಡ್ಜ್. ಇದು ಒಂದ್ ಸೈಡಿಂದ ಇನ್ನೊಂದ್ ಸೈಡ್ ನಡ್ಕೊಂಡು ಹೋಗ್ಲಿಕ್ಕೆ ದಾರಿ ಇದೆ, ಅಲ್ಲಿ ಸ್ಟೆಪ್ಸ್ ಇದೆಯಂತೆ. ಮತ್ತೆ ಎರಡು ಅವರ್ ಬೇಕಂತೆ ಒಂದ್ ಸೈಡಿಂದ ಇನ್ನೊಂದ್ ಸೈಡ್ ಹೋಗ್ಲಿಕ್ಕೆ. ಇಲ್ಲಿ ಏನೋ ಇವೆಂಟ್ ಮಾಡ್ತಾರೆ ಅನ್ಸುತ್ತೆ ನೈಟು, ಏನೋ ಸ್ಟೇಜ್ ಎಲ್ಲ ಹಾಕ್ತಾ ಇದ್ರು ನಾವು ಹೋದಾಗ. ಒಪೆರಾ ಹೌಸ್ ಒಳಗಡೆ ಒಂದು ದೊಡ್ಡ ಹೋಟೆಲ್ ಇದೆ. ಅದ್ರೊಳಗಡೆ ಮಾತ್ರ ಒಬ್ರು ಜನ ಇಲ್ಲ, ಚೆನ್ನಾಗಿ ಬರೆ ಹಾಕ್ತಾರೆ ಅನ್ಸುತ್ತೆ ಬಿಲ್ಲು. ಸೊ ಹಾಗಾಗಿ ಅಲ್ಲಿ ಕೆಲಸ ಮಾಡ್ತಿರೋರು ಒಬ್ರು ಕಾಣಿಸ್ತಿಲ್ಲ, ಅಲ್ಲಿ ಕಸ್ಟಮರ್ಸ್ ಕೂಡ ಒಬ್ರು ಕಾಣಿಸ್ತಿಲ್ಲ. ನೋಡಿ ಹಾರ್ಬರ್ ಬ್ರಿಡ್ಜ್ ಹೇಗೆ ಕಾಣಿಸ್ತಿದೆ, ಒಳ್ಳೆ ವ್ಯೂ ಪಾಯಿಂಟು, ಸಕ್ಕತ್ತಾಗಿದೆ ನೋಡ್ಲಿಕ್ಕೆ. ಹಾಗೆಲ್ಲ ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಅದೆಲ್ಲ ಹೋಟೆಲ್ಸು ಮತ್ತು I T ಕಂಪ್ನಿಗಳು. ಇಲ್ಲಿ ಒಪೆರಾ ಹೌಸ್ ಹತ್ರ ಸ್ಟೇ ಒನ್ ಡೇ ಸ್ಟೇ ಆಗಲಿಕ್ಕೆ ಒಂದು ಲಕ್ಷದ ಹತ್ತತ್ರ ದುಡ್ಡಾಗುತ್ತಂತೆ. ನೋಡಿ ಏನೋ ಈವೆಂಟ್ it ಇಟ್ಟಿದ್ದಾರೆ, ಸ್ಟೇಜ್ ಎಲ್ಲ ಹಾಕ್ತಾ ಇದ್ದಾರೆ. ನೋಡಿ ಜನ ಎಲ್ಲ ಊಟ ಮಾಡಿಕೊಂಡು ಒಪೆರಾ ಹೌಸ್ ನೋಡಿಕೊಂಡು ಹಾಗೆ ಬೀಚ್ ನೋಡಿಕೊಂಡು ಎಂಜಾಯ್ ಮಾಡ್ತಾ ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರೋ ಮ್ಯಾಜಿಕ್ ಮಾಡ್ತಾ ಇದ್ದಾರೆ ನೋಡಿ. ಅವ್ರ ಜೊತೆ ಒಂದು ಸೆಲ್ಫಿ ತೆಕ್ಕೊಳ್ಳಿಕ್ಕೆ ಐದು ಡಾಲರ್ ಅಂತೆ. ಐದು ಡಾಲರ್ ಅಂದರೆ ಐ ಇನ್ನೂರೈವತ್ತು ರೂಪಾಯಿ. ಒಪೆರಾ ಹೌಸ್ನ ಒಳಗಡೆ ನೋಡಲಿಕ್ಕೆ ಟಿಕೆಟ್ ತೊಗೋಬೇಕು, ಅಮೌಂಟ್ ಪೇ ಮಾಡಬೇಕು ಅನಿಸುತ್ತೆ. ಆದರೂ ಜನ ಒಳಗಡೆ ಹೋಗಿ ನೋಡೋದು ಕಡಿಮೆ, ಒಳಗಡೆ ನೋಡೋದಕ್ಕಿಂತ ಹೊರ್ಗಡೆನೇ ಸೂಪರಾಗಿ ಕಾಣುತ್ತೆ ಒಪೆರಾ ಹೌಸು. ಯಾರೂ ಅಷ್ಟಾಗಿ ಒಳಗಡೆಯಿಂದ ನೋಡಲ್ಲ. ನಾವು ನೋಡ್ಕೊಂಡು ಬಂದ್ವಿ. ಲಾಸ್ಟ್ ಟೈಮ್ ತಿಂದಿದ್ವಿ ಇದು ಚಿಕನ್ ಶವರ್ಮ, ಚೆನ್ನಾಗಿತ್ತು ಟೇಸ್ಟು. ಸೊ ಹಾಗಾಗಿ ಬೆಳಗ್ಗೆಯಿಂದ ತಿಂಡಿನೂ ತಿಂದಿರಲಿಲ್ಲ, ಅದನ್ನು ತಗೊಂಡು ತಿನ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಮನೆ ಕಡೆ ಬಂದ್ವಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you, bye.